ವೀಕ್ಷಕರೇ, ನಿಮಗೆ ಶಾಸ್ತ್ರಗಳಲ್ಲಿ ನಂಬಿಕೆ ಇದ್ದರೆ ಮತ್ತು ನಿಮಗೆ ಇಂತಹ ಸಮಸ್ಯೆಗಳು ಇದ್ದರೆ ಒಮ್ಮೆ ಉಪ್ಪಿನಿಂದ ಈ ಪ್ರಯೋಗವನ್ನ ಮಾಡಿ ನೋಡಿ, ನಿಮ್ಮ ಸಮಸ್ಯೆಗಳು ಬಗೆಹರಿಯಬಹುದು. ಉಪ್ಪು ಲಕ್ಷ್ಮಿಯ ಸಂಕೇತ ಹಾಗೂ ಕೆಟ್ಟ ಶಕ್ತಿಯ ವಿರುದ್ಧ ಅಂದ್ರೆ ನೆಗೆಟಿವ್ ಎನರ್ಜಿಯನ್ನ ಕಡಿಮೆ ಮಾಡಲು ಬಳಸಲಾಗುತ್ತೆ. ನಿಮಗೆ ಹಣದ ಸಮಸ್ಯೆ ಇದ್ರೆ ಅಥವಾ ಸಾಲದ ಸುಳಿಯಲ್ಲಿ ನೀವು ಸಿಲುಕಿ ಹಾಕಿಕೊಂಡ್ರೆ, ಮನೆಯಲ್ಲಿ ಯಾವಾಗಲೂ ಜಗಳ ಕಲಹವಿದ್ರೆ, ಮಾನಸಿಕವಾಗಿ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇದ್ರೆ, ಒಳಗೊಳಗೆ ನಿಮಗೆ ಭಯವಾಗುತ್ತಿದ್ರೆ, ಅತಿಯಾಗಿ ಹಣ ಖರ್ಚಾಗ್ತಾ ಇದ್ರೆ ನೀವು ಉಪ್ಪನ್ನ ಈ ರೀತಿಯಾಗಿ ಒಮ್ಮೆ ಬಳಸಿ ನೋಡಿ. ಒಂದು ಶುಭ್ರವಾದ ಬಿಳಿಯ ಬಟ್ಟೆಯಲ್ಲಿ ಒಂದು ಹಿಡಿಯಾಗುವಷ್ಟು ಕಲ್ಲು ಉಪ್ಪನ್ನ ಗಂಟು ಕಟ್ಟಿಕೊಳ್ಬೇಕು. ನಂತರ ಅಂಗೈಯಲ್ಲಿ ಇಟ್ಟುಕೊಂಡು ನಿಮ್ಮ ಸಮಸ್ಯೆಗಳನ್ನ ಮನಸ್ಸಿನಲ್ಲಿ ಹೇಳಿಕೊಂಡು ಈ ಸಮಸ್ಯೆಗಳು ನಮ್ಮಿಂದ ದೂರ ಹೋಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಶುಕ್ರವಾರ ಅಥವಾ ಶನಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಉಪ್ಪಿನ ಗಂಟನ್ನ ಮನೆಯ ಮುಖ್ಯ ಬಾಗಿಲಿಗೆ ಅಂತ ಹೇಳಿದ್ರೆ ಬಾಗಿಲಿನ ಮೇಲಿನ ದಾರಂದದ ಮಧ್ಯಕ್ಕೆ ಬರುವ ಹಾಗೆ ಉಪ್ಪಿನ ಗಂಟನ್ನ ಕಟ್ಟಬೇಕು. ನೀವು ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮಲ್ಲಿ ಹಾಗೂ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಉಂಟಾಗುತ್ತೆ. ನಿಧಾನವಾಗಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ. ಇದನ್ನು ಕನಿಷ್ಠ ಮೂರು ತಿಂಗಳಾದರೂ ಮಾಡಬೇಕು. ಹಾಗೆ ಪ್ರತಿ ತಿಂಗಳು ಉಪ್ಪನ್ನ ಬದಲಾಯಿಸಬೇಕು ಮತ್ತು ಹಳೆಯ ಉಪ್ಪಿನ ಗಂಟನ್ನ ನೀರಿನಲ್ಲಿ ಕರಗಿಸಿ ತೆಂಗಿನ ಮರಕ್ಕೆ ಹಾಕಬೇಕು. ನಿಮಗೆ ಇದರಲ್ಲಿ ನಂಬಿಕೆ ಇದ್ದರೆ ಒಮ್ಮೆ ಮಾಡಿ ನೋಡಿ, ನಿಮ್ಮ ಸಮಸ್ಯೆಗಳು ಕೂಡ ದೂರವಾಗಬಹುದು. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದ. ನಿಮಗೆ ಇದರಲ್ಲಿ ನಂಬಿಕೆ ಇದ್ದರೆ ಒಮ್ಮೆ ಮಾಡಿ.